ಜೈ. ಈ ಥರ ಸ್ವಲ್ಪ ಬಯೋ ಮ್ಯಾಗ್ನೆಟಿಸಮ್ ಡೆವಲಪ್ ಆಗುತ್ತೆ. ಬಾಡಿಗೆ ಒಂದು ಮ್ಯಾಗ್ನೆಟಿಸಮ್ ಇರುತ್ತೆ ರೀ, ಅದು ಬಯೋ ಮ್ಯಾಗ್ನೆಟಿಸಮ್ ಅಂತಾರೆ. ಅದು ಡೆವಲಪ್ ಆಗುತ್ತೆ ರೀ. ಅಂದರೆ ಒಂದು ಪ್ರೊಟೆಕ್ಷನ್, ಯಾವ ಥರ ಪ್ರೊಟೆಕ್ಷನ್ ಆಗಬೇಕಂದ್ರೆ ಓರಾ ಅಂತ ಡೆವಲಪ್ ಆಗುತ್ತೆ. ಆ ಓರಾ ಡೆವಲಪ್ ಆಗೋದೇ ಬಯೋ ಮ್ಯಾಗ್ನೆಟಿಸಮ್ ಅಂತಾರೆ. ಅದು ರೋಗಗಳಾಗಲಿ ಎಕ್ಸ್ಟರ್ನಲ್ ಶಕ್ತಿ ಆಗಲಿ ದೂರ ಇಡ್ತೀವಿ, ನಿಮ್ಮನ್ನು ಡಿಸ್ಟರ್ಬ್ ಮಾಡೋದೇ ಇಲ್ಲ. ಮಾನಸಿಕವಾಗಿ ಶಾರೀರಿಕವಾಗಿ ಎರಡು ಕಡೆ ಈ ಥರ ಮಾಡಿ ದಾರ ಸುತ್ತೋದು ಫಾಸ್ಟಾಗಿ, ಅದ್ಭುತ ರೀ. ಒಂದೊಂದು ಉಸಿರು ಲೆಕ್ಕಕ್ಕೆ ತಗೋಬೇಕು, ಒಂದೊಂದು ಉಸಿರು ಇಂಪಾರ್ಟೆಂಟೇ ಇಲ್ಲಿ. ಉಸಿರುಗಳು ನಮ್ಮ ಜೀವನ ಇಷ್ಟು ವರ್ಷಗಳು ಅಂತ ದೇವರು ಕೊಟ್ಟಿಲ್ಲ, ಇಷ್ಟು ಉಸಿರುಗಳು ಅಂತ ಕೊಟ್ಟಿದ್ದಾನೆ. ವಯಸ್ಸು ಎಷ್ಟು ಅಂದರೆ 60 ವರ್ಷ 70 ವರ್ಷ ಅನ್ನೋದಿಲ್ಲ ರೀ. 20 ಲಕ್ಷನೋ 25 ಲಕ್ಷ ಉಸಿರು ಅಷ್ಟ ಆ ಥರ ಹೇಳ್ತಾನೆ. ಈ ಆಯೋಗ ಈ ಪ್ರಾಣಾಯಾಮ ಮಾಡುವಾಗ ದೀರ್ಘವಾಗಿ ಪ್ರಾಣಾಯಾಮಗಳು ಮಾಡಿದರೆ ಉಸಿರುಗಳು ಜಾಸ್ತಿ ಆಗ್ತವೆ, ಅಂದರೆ ಕಮ್ಮಿ ಆಗ್ತವೆ ಅಂತ ಅರ್ಥ. ಒಬ್ಬ ಮನುಷ್ಯ ನಾರ್ಮಲ್ ಒಂದು ನಿಮಿಷಕ್ಕೆ 15 ಉಸಿರುಗಳು ತಗೊಳ್ತಾನೆ. ಯೋಗಿ ಮಾಡೋರು, ಈ ಥರ ಯೋಗ ಮಾಡೋರು 5 ಉಸಿರುಗಳು ಮಾತ್ರ ತಗೊಳ್ತಾನೆ ಒಂದು ಮಿನಿಟ್. ಯಾವ ಥರ ಟಾರ್ಟಾಯಿಸ್ 3 ಉಸಿರುಗಳು ತಗೊಂಡು 300 ವರ್ಷ ಬದುಕುತ್ತೋ, ಯಾವ ಥರ ನಾಯಿ ಆಗಲಿ ಕೋತಿ ಆಗಲಿ 32 ಉಸಿರುಗಳು ತಗೊಂಡು ಪರ್ ಮಿನಿಟ್ ಒಂದು ನಿಮಿಷಕ್ಕೆ 10 ವರ್ಷ ಬದುಕುತ್ತೆ. ಅದು ಡಿಫರೆನ್ಸ್. ಅದು ಯೋಗಿ ಯೂಸ್ ಮಾಡಿಕೊಂಡು ಅಭ್ಯಾಸ ಮಾಡ್ತಾನೆ. ಸ್ವಲ್ಪ ಹಿಂದಕ್ಕೆ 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 ಹಿಂದಕ್ಕೆ. ಇವಾಗ.